ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬಂದಿರೋದು ಬೆಳಗಾವಿ ಜಿಲ್ಲೆ ರಾಮದುರ್ಗ ನಗರದ ಕಡೆ ಬಂದಿದ್ದೀನಿ. ರಾಮದುರ್ಗ ನಗರದಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ಹೊರವಲಯದಲ್ಲಿ ಒಂದು ಈಶ್ವರ ಕೊಳ್ಳ ಅಂತ ಒಂದು ಸ್ಥಳ ಇದೆ, ಒಂದು ಪವಿತ್ರ ಸ್ಥಳ. ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಏನೇನಿದೆ ಅಂತ ನೋಡೋಣ. ಅದು ಜಾಸ್ತಿ ಒಂದು ನೀರು ಹರಿಯುವ ಮತ್ತು ಅಂದ್ರೆ ಜಲಪಾತ ಇದೆ ಸಣ್ಣದು, ಮತ್ತು ಒಂದು ದೇವಸ್ಥಾನ ಇದೆ. ಅದ್ರ ಬಗ್ಗೆ ಒಂದಷ್ಟು ಸಮಗ್ರ ಮಾಹಿತಿ ಕೊಡ್ತೀನಿ. ಒಂದು ಕಾಡಿನಲ್ಲೇ ನಾವು ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗಿ ನಂತರ ಅಲ್ಲಿ ಈಶ್ವರ ಕೊಳ್ಳ ತಲುಪಿದ ನಂತರ ಅಲ್ಲಿ ವಿಷಯಗಳನ್ನ ನಿಮಗೆ ಕೊಡ್ತೀನಿ. ಈಗ ನಾವು ಈ ರಸ್ತೆ ಮೂಲಕ ನಾವು ಹೋಗ್ತಾ ಇದ್ದೀವಿ ನೋಡಿ ಈಗ. ಏನಂತೆ? ಈಗ ನಾನು ಅಜಿತ್ ಮತ್ತೆ ಇಲ್ಲಿ ಬಂದು ಕಿಶಿತ್ರ ಈಗ ವಿಡಿಯೋ ಮಾಡಾಕ್ತಾ ಇದ್ವಿ. ಈಗ ನಿಮಗೂ ಇದು ನೋಡ್ಬೇಕನ್ನೋ ಇಂಟ್ರೆಸ್ಟ್ ಇತ್ತಂದ್ರೆ ನೀವು ರಾಮದುರ್ಗದ ಬಂದ್ ಕಿಶಂದ್ರ ಬಸ್ಲಿ ಬರ್ಬೋದು, ಅಥವಾ ನಿಮ್ಮ ಸ್ವಂತ ಗಾಡಿ ಇದ್ರು ಸಹಿತ ತಂದ್ರು ಸಹಿತ ಈ ಏನು ಸವದತ್ತಿ ಮತ್ತು ರಾಮದುರ್ಗ ರೋಡ್ ಇದೆ ಅಲ್ಲ, ಆ ರೋಡ್ ಸುಮಾರು 3 ಕಿಲೋಮೀಟರ್ ಮೇಲೆ ಗುಡ್ಡದ ಮೇಲೆ ಬಂದು ನೀವು ರಸ್ತೆ ಪಕ್ಕದಲ್ಲಿ ನಿಮ್ಮ ಗಾಡಿ ಪಾರ್ಕ್ ಮಾಡಿ ಸುಮಾರು ಒಂದು 700-800 ಮೀಟರ್ ನಡ್ಕೊಂಡು ಹೋಗ್ಬೇಕು ಕಾಡಿನಲ್ಲಿ. ನೀವು ಬರ್ರಿ ಎಲ್ಲರೂ ಒಂದ್ಸರಿ, ಮಸ್ತ್ ಐತಿ. ಮಾತ್ರ ಒಂದೇನು, ಇಂಥ ಸ್ಥಳಕ್ಕೆ ಬಂದಾಗ ದಯವಿಟ್ಟು ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳು ತರಬೇಡಿ. ಮತ್ತು ಇಲ್ಲಿ ಬಂದ ಕಿಶಂದ್ರೆ ಅನಾಚಾರ ಮತ್ತು ಈ ಕುಡಿದು ತಿನ್ನುದು ಅಂತ ಈ ತರದ ಕೆಟ್ಟ ಇದು ಮಾಡಿ ಕಿಶಂದ್ರೆ ಪರಿಸರ ಹಾಳು ಮಾಡಬೇಡ್ರಿ ಅಂತ ಮತ್ತೆ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊತೀವಿ.
ಈಗ ನಾನು ಹೋಗ್ತಾ ತೋರಿಸ್ತಾ ಇರೋದು ಈ ಬೋರ್ಡು ಈಶ್ವರ ಕೊಳ್ಳಕ್ಕೆ ಹೋಗುವಂಥದ್ದು. ಇದು ಸವದತ್ತಿ ರಾಮದುರ್ಗ ಹೈವೇ ರೋಡಿನಲ್ಲಿದೆ. ಇದು ಅಶೋಕವನ ಅಂತ ಏನು ಮಾಡಿದ್ದಾರೆ ಅಶೋಕ್ ಪಟ್ಟಣವರು, ಅದರಿಂದ ಒಂದು ಸುಮಾರು ಅರ್ಧ ಕಿಲೋಮೀಟರ್ ದೂರದಲ್ಲಿ, ಅಂದರೆ ಮುಳ್ಳೂರು ಘಾಟ್ಗೆ ಹೋಗೋ ರಸ್ತೆದಾಗೆ ಐತೆ. ಇಲ್ಲಿಂದ ಹೋಗಿ ಒಂದು ನಮ್ಮ ಬೈಕ್ ಅಥವಾ ಕಾರಿನಲ್ಲಿ ಇಲ್ಲಿ ತನಕ ಬಂದು ಪಾರ್ಕ್ ಮಾಡಿ ನಂತರ ನಾವು ಒಳಗೆ ನಡ್ಕೋತ ಹೋಗಬೇಕು. ಆಗ ಮಾತ್ರ ನಮಗೆ ಇದು ಈಶ್ವರ ಕೊಳ್ಳ ನೋಡೋಕ್ಕೆ ಸಿಗುತ್ತೆ. ತುಂಬ ಪ್ರಾಕೃತಿಕ ಸುಂದರವಾಗಿದೆ. ಅದನ್ನೇ ಬಾಯಲ್ಲಿ ಹೇಳೋದು ಬೇಡ, ಮುಂದೆ ಅಲ್ಲೆಲ್ಲ ತೋರಿಸೋಣ ನೋಡಿ. ಈಶ್ವರ ಕೊಳ್ಳ ಏನು. ಈಗ ನಾವು ಸ್ವಲ್ಪ ನಡ್ಕೋತ ಹೊಂಟಿದ್ದೀವಿ ಇಬ್ಬರೇ. ಹೆಚ್ಚು ಕಡಿಮೆ ಸುತ್ತಮುತ್ತಲೂ ಇಲ್ಲಿ ಯಾರೂ ಇಲ್ಲ. ನಾವು ಹೋದಾಗೆಲ್ಲ ಹಿಂಗೆ ಆಕೈತೆ ಕಾಣ್ತೈತೆ ನಮ್ಮ ನಶೀಬಕ್ಕೆ. ಯಾರೂ ಇಲ್ಲ ಜಾಗದಾಗೆ ಹೋಗುವಂಥದ್ದು ಹೆಚ್ಚು ನಂದು. ಅದಕ್ಕೆ ಎಲ್ಲರೂ ಬೈತಾರೆ, ಎಲ್ಲಿಂದ ಹುಡುಕ್ತೀತು ಮಾರನಂತೆ.
ಈಗ ಹೆಚ್ಚು ಕಡಿಮೆ ನಾವು ಇಲ್ಲಿ ಕೊಳ್ಳದಂತೆ ಬಂದು ನೋಡ್ರಿ ನಂಗೆ ಮಸ್ತ್ ಪರಿಸರ ಐತಿ.
ನಾವು
ಯಾರು ಇಲ್ಲ ಅನ್ಸುತ್ತೆ ಬಹುಶಃ ಇಲ್ಲಿ ನಾವು ಬಂದಾಗ. ಹಾ, ನೀರಿನ ಸೌಂಡ್ ಕೇಳಕೈತಿ ಹೌದಲ್ಲ? ದೇವ್ರ ಗುಡಿ ಐತತ್ತ, ನಮಗೂ ನೋಡಿಲ್ಲ. ನೋಡು ಎಲ್ಲೆಲ್ಲಿ ಐತಿ ನೋಡಿ ಕೇಳು. ಈಗ ಇಲ್ಲಿ ಕೇಳ್ಬೇಕಂದ್ರೆ ಯಾರು ಇಲ್ಲ. ಒಂದೇದಂದ್ರೆ ಹಾ, ಐತ್ಲ ಭಗವಾ ಹಾಕ್ಯಾರ. ನಮ್ಮ ಇವ್ರು ಅದಾರ ನೋಡಿ, ವಾನರ ಮಂದಿ. ಇವ್ರು ಎಲ್ಲಿ ಬೇಕಾದ್ರೆ ಇರತ್ತಾರ ಇವ್ರು ನಮ್ಮವ್ರೆ. ನಮ್ಮ ಪೂರ್ವಜರು ಇವ್ರು ಇರಬೇಕ್ಯಾರ ಎಲ್ಲಿ ಬೇಕಾದಲ್ಲಿ. ಸಣ್ಣದಿತ್ತು.
ಬೇರೆ ಕಡೆ ಐತ್ರಿ.
ಹ್ಮ್.
ಇದೆಲ್ಲ.
ಎಲ್ಲಿ? ಹ್ಞೂ, ಅಲ್ಲಿ ಐತಲ್ಲ, ರೈಟ್.
ಇದೆಲ್ಲ ಸ್ವಲ್ಪ ರಜಾ ಹಾಕ್ಯಾರ.
ಹಾಂ ಹಾಂ.
ನಂಗೆ ಭಾಳ ಏನಾರು ತರ್ತಿದ್ದು.
ಇಲ್ಲಿ ಏನಕ್ಕೆ ನಮಗೂ ಗೊತ್ತೇ ಇಲ್ಲಲ್ಲ. ನಾನು ಬಂದದ್ದು ಫಸ್ಟ್ ಟೈಮ್. ಅದು ಲಾಸ್ಟ್ ಟೈಮ್ ಹೊರಬೇಕೊಳ್ಳ ಅಂತ ಒಂದು ಅದು ಹಿಂಗೆ ಇತ್ತು. ಆದ್ರೆ ಇದಕ್ಕಿದ್ರೆ ಎತ್ತರ ಅಂದ್ರೆ ಬೀಳತ್ತಿತ್ತು ನೀರು. ಅದು ಇದಕ್ಕೆ ಮೇಲೆ ಇದೆ. ಇಲ್ಲಿ ಈಶ್ವರ ಕೊಳದಾಗ ನಾವು ನೀರು ಬರೋದು ಇದೇನು ಜಾಗ ಐತಲ್ಲ, ಆ ಕಡೆ ಅಂತ ಹೊಂಟನಪ್ಪ. ಜಿತಲ್ಲೇ ನಿಂದಿರ್ತೀನಿ, ನಾನೊಬ್ಬನೇ ಬರ್ತಾ ಇದ್ದೀನಿ ಒಳಗೆ. ಪ್ರಕೃತಿ ಒಳಗೆ ಈ ರೀತಿ ಸೌಂದರ್ಯ ಸವಿದು ಅಂದ್ರೆ ಬಹಳ ಖುಷಿ ನಂಗೆ. ಅದು ನಿಮಗೂ ಎಲ್ಲ ನೋಡ್ಲಿ ಅನ್ನೋ ಉದ್ದೇಶ ನಾನು ಯೂಟ್ಯೂಬ್ನಲ್ಲಿ ವಿಡಿಯೋ ಹಾಕ್ತಾ ಇದ್ದೀನಿ ರೀ. ಯಾವುದೂ ನನ್ನ ಸ್ವಾರ್ಥ ಇಲ್ಲ. ನೀವು ಎಲ್ಲ ನೋಡ್ರಿ ಇಂಥವ ಒಳ್ಳೆ ಒಳ್ಳೆ ಸ್ಥಳಗಳು. ನಗರದ ಜಂಜಾಟನ ಬಿಟ್ಟು, ನಗರದ ವಾಹನಗಳ ಜಂಜಾಟ ಬಿಟ್ಟು ಪ್ರಕೃತಿಯೊಳಗೆ ಈ ರೀತಿ ಒಂದು ಓಡಾಡೋದು ಒಂಥರ ಖುಷಿ ಕೊಡುತ್ತೆ. ಜಂಪ್ ಹೊಡಿಬೇಕು. ಕಲ್ಲು ಮೇಲೆ ಮಾತ್ರ ಪಾಚಿ ಕಟ್ಟೈತಿ, ಹುಷಾರ್ ಹೆಜ್ಜೆ ಇಡ್ಬೇಕು ಎಲ್ಲೇ ದುಡಿಬೇಕಾರು. ಈಶ್ವರ ಕೊಳ್ಳ ಅಂದ್ಕೊಳ್ಳೆ ನಮ್ಮ ಬಸವಣ್ಣ ಅಂತ ಇರಾವಣ ರೀ, ಪರಮೇಶ್ವರ ಇಲ್ಲಿ ಇರ್ತಾನ ಅಲ್ಲಿ. ಇಲ್ಲಿ ಬಸವಣ್ಣ ಅದಾನ್ರಿ. ಮುಂದೆ ಅಲ್ಲಿ ಕೊಳದಾಗ ಇಲ್ಲಿ ಅಲ್ಲಿದೆ ನೋಡ್ರಿ, ಅಲ್ಲಿ ತೋರ್ಸ್ ನೋಡ್ರಿ ಜುಮ್ ಐತಿ. ಹಾ, ಅಲ್ಲಿ ಈಶ್ವರ ಅದ ನೋಡ್ರಿ. ಇದಕ್ಕೆ ಈಶ್ವರ ಕೊಳ್ಳ ಅಂತ ಹೆಸರಿಟ್ಟಾರೆ. ಅಗದಿ ಕಲ್ಪಡೆ ಬಡ್ಡ್ಯಾಗನ ಅದ ನೋಡ್ರಿ ದೇವ್ರು. ಅಲ್ಲಿ ಹೋಗೋಣ.
ವಾತಾವರಣ.
ದಾಟದ ಕಲ್ ಮೇಲೆ ಕಾಲ ಹ್ಮ್, ಇಲ್ಲಿ ಇದಾವಲ್ಲ, ನಾನು ಸ್ವಲ್ಪ ಮುಂದೆ ಹೋಗ್ತೀನಿ.
ಇಲ್ಲ.
ಆಹಾ, ಅಪ್ಪ ಈಶ್ವರ, ನಿನ್ ದರ್ಶನಕ್ಕೆ ಇಷ್ಟು ದೂರ ಬರಕೊಂಡು. ಈಶ್ವರನ ದರ್ಶನ ಮಾಡ್ಕೊಂಡ್ರೆ ಅಪ್ಪ ಈಶ್ವರ ಇಲ್ಲದ ನೋಡು, ಎಷ್ಟು ಗುಹೆ ಒಳಗೆ ಕೂತಾರ ನೋಡಪ್ಪ ಈಶ್ವರ. ಓ, ಇಲ್ಲಿ ನೀರಿನ ಸಿಲಿ ಇದೆ, ಇಲ್ಲಿ ನೀರು ಅದ ನೋಡ್ದ, ಇಲ್ಲಿ ನೀರು ಹರಿತಾ ಇದೆ ನೋಡು ಸುಮ್ಮನೆ. ಕುಡಿಯಾಕ ನೀರು ಮಸ್ತ್, ಯಾವ ಫಿಲ್ಟರ್ ನೀರು ಕಿದ್ರು ಕಡಿಮೆ ಇಲ್ಲ. ಹೌದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸರಿ, ಮುಂದೆ ದರ್ಶನ. ಶಿವನಿಗೆ ಇನ್ನೊಂದು ವಿಶೇಷ ಗೊತ್ತಿರಲ್ಲ ನಿನಗೆ? ಶಿವನ ಮೂರ್ತಿ ನಾವು ಪೂಜೆ ಮಾಡೋಕಿತ್ರ ಲಿಂಗ ಪೂಜೆ ಮಾಡಿದ್ರೆ ಶಿವನಿಗೆ ಬಹಳ ಇಷ್ಟ ಆಗ್ತದ. ಅಂದ್ರ ಅಖಂಡ ಪೂಜೆ ಮಾಡಿದಂಗಂತ ಅವನ. ನಾವು ಬರೀ ಶಿವನಷ್ಟ ಪೂಜೆ ಮಾಡಿದ್ರೆ ಏನ, ಬರೀ ಶಿವನಷ್ಟ ಮಾಡಿದಂಗಂತ. ಅಂದ್ರೆ ಲಿಂಗ ಪೂಜೆ ಮಾಡಿದ್ರೆ ಇಡೀ ಬ್ರಹ್ಮಾಂಡನ ಪೂಜೆ ಮಾಡಿದಂಗಂತ. ಅಂದ್ರೆ ಬ್ರಹ್ಮಾಂಡವೇ ಲಿಂಗ ರೂಪ ಅಂತ ಶಿವ. ಇದು ಮೊನ್ನೆ ಎಲ್ಲೋ ಒಂದು ಪಾಯಿಂಟ್ ಕೇಳಿದೆ ಇದನ್ನ ನಾನು, ಯಾವುದೋ ಒಂದು ಇದು ಎಲ್ಲ ಕೇಳಿದೆ ಅದನ್ನ.
ಎಷ್ಟು ಅದ್ಭುತ.
ಏನ್ ಮಾತಾಡೋದಿಲ್ಲ, ಇದನ್ನ ಮಾತಾಡ್ಕೊಂಡಿದೆ.
ಈ ಈಶ್ವರ ಕೊಳ್ಳದಂದರೆ ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ, ಅಂದರೆ ಈಗ ಫ್ರಂಟಿಗೆ ಹೋಗ್ತಾ ಇದ್ದೀನಿ. ಅಂದರೆ ಸಾಧ್ಯದಷ್ಟು ಮಟ್ಟಿಗೆ ಮುಂದೆ ಹೋಗಿ ತೋರಿಸ್ಬೇಕು ಅನ್ನೋ ಉದ್ದೇಶ. ಅಂದರೆ ಕೆಲವೊಂದು ಸರಿ ನಾವು ರಿಸ್ಕ್ ತೊಗೋಬೇಕಾಗತ್ತೆ, ತೊಗೋತಾ ಇದ್ದೀನಿ. ಯಾಕಂದರೆ ಇದು ನಾವು ಯೂಟ್ಯೂಬ್ ವಿಡಿಯೋ ಮಾಡೋಕೆ ಅಂದ ಕೂಡಲೇ ಮತ್ತು ಸ್ವಲ್ಪ ಏನೋ ಕಷ್ಟನೋ ನಷ್ಟನೋ ಮಾಡಲೇಬೇಕು. ಅಲ್ಲಿ ಎಷ್ಟೇ ಸಮಸ್ಯೆ ಇದ್ದರೂ ಸಹಿತ ಎದುರಿಸಲೇಬೇಕು. ಇದು ವೀಕ್ಷಕರಿಗೋಸ್ಕರ ನಾವು ಇದೆಲ್ಲ ಎಷ್ಟು ಹೋಗ್ತಾ ಇದ್ದೀನಿ, ಅಗದಿ ಮುಂದೆ ಹೋಗಿ ತೆಗಿತಿದ್ದೇನೆ ವಿಡಿಯೋ ನಾನು. ಇಲ್ಲಿ ನೋಡಿ ಎಷ್ಟು ಬಂಡೆಗಲ್ಲು ಒಂದು ಮಸ್ತಾಗಿದೆ, ಅದು ನೋಡೋಕ್ಕೆ ಭಾಳ ಖುಷಿ ಅನಿಸುತ್ತೆ. ಇಲ್ಲಿ ಚೆನ್ನಾಗಿದೆ, ಬಂದು ನೋಡ್ರಿ ಎಲ್ಲರೂ ಖುಷಿಯಾಗಿ ಪಟ್ರಿ ಅಂತ ಹೇಳ್ತೀನಿ.
ಸ್ನೇಹಿತರೆ, ಎಲ್ಲರೂ ತೋರಿಸಿದಂತ ಈಶ್ವರ ಕೊಳ್ಳದಲ್ಲಿ ಇರುವಂತ ಒಂದು ವಿಶೇಷಗಳನ್ನೆಲ್ಲ ತಮಗೆ ತೋರಿಸಿದ್ದೀನಿ. ಇದೆಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಇಲ್ಲಿ ಈಶ್ವರ ಕೊಳ್ಳಕ್ಕೆ ಬರ್ಬೇಕಾದ್ರೆ ರಾಮದುರ್ಗ ನಗರಕ್ಕೆ ಬಂದ ಕಿಶಂದ್ರ ಅಲ್ಲಿಂದ ಸುಮಾರು ಒಂದು 4-5 ಕಿಲೋಮೀಟರ್ ಬರಬೇಕು. ಬಂದ ಕಿಶಂದ್ರ ಇಲ್ಲಿ ನಿಮ್ಮ ಸ್ವಂತ ವಾಹನ ಅಂದ್ರೆ ರಸ್ತೆ ಮೇಲೆ ನಿಲ್ಲಿಸಿ ಒಂದು 700-800 ಮೀಟರ್ ನಡ್ಕೋತ ಬರಬೇಕು. ಬಂದಾಗ ಇಲ್ಲಿ ನಿಮಗೆ ಇದು ಈಶ್ವರ ಕೊಳ್ಳ ಸಿಗುತ್ತೆ. ಪ್ರಾಕೃತಿಕ ತುಂಬಾ ಸುಂದರ ಸ್ಥಳ. ಕುಟುಂಬ ಸಮೇತ ಬನ್ನಿ, ನೋಡಿ ಹೋಗಿ. ಹಾಗೆ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಬೇಡಿ ದಯವಿಟ್ಟು. ಇಂಥ ಪವಿತ್ರ ಪುಣ್ಯ ಕ್ಷೇತ್ರಗಳನ್ನ ದರ್ಶನ ಮಾಡಿ ಅಂತ ನಿಮ್ಗೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕುವಾಗ ದಯವಿಟ್ಟು ಬೆಲ್ ಬಟನ್ ಒತ್ತಿ, ಅಲ್ಲಿ ಗಂಟೆಯನ್ನ ಒತ್ತೋದು ಮರಿಬೇಡಿ. ಯಾಕಂದ್ರೆ ನಾವು ಹಾಕುವಂತ ಯಾವುದೇ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಂತರ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಊರಿನ ಜನರಿಗೂ ಎಲ್ಲರಿಗೂ ಶೇರ್ ಮಾಡಿ ಅಂತ ತಮ್ಮಲ್ಲಿ ಬೇಡಿಕೊಳ್ತೇನೆ. ನಮಸ್ಕಾರ.